ಮಾಡಿದೆ.
ಓಂ ನಮೋ ವೆಂಕಟೇಶಾಯ. ಇದು ಎರಡನೇ ದಿನ ತಿರುಪತಿನಲ್ಲಿ. ತಿರುಮಲದಿಂದ ಕೆಳಗಡೆ ನಿನ್ನೆ ರಾತ್ರಿ ಬಂದು ಇಲ್ಲಿ ಹಾಲ್ಟ್ ಆಗಿದ್ದು. ಎ ಸಿ ರೂಮು ಮಾಮೂಲಿ ಮನಿಕೊಳ್ಳೋದಕ್ಕೆ ಬೇಕೇ ಬೇಕಲ್ಲ. ಮೇನ್ ಏನಂತಂದರೆ ನೀವು ಟ್ರಾವೆಲ್ ಮಾಡಿದ್ಮೇಲೆ ಉಳ್ಕೊಳ್ಳೋದಕ್ಕೆ ಜಾಗ ಕರೆಕ್ಟಾಗಿರಬೇಕು, ಭಾಳ ಇಂಪಾರ್ಟೆಂಟು. ಆಮೇಲೆ ತಿನ್ನೋದಕ್ಕೆ ವ್ಯವಸ್ಥೆ ಕರೆಕ್ಟಾಗಿರಬೇಕು. ಆವಾಗ ನಿಮ್ಗೆ ಯಾವುದು ಸ್ಟ್ರೈನ್ ಆಗಲ್ಲ, ಕ್ಲೀನಾಗಿ ಇದು ಮಾಡ್ಬೋದು. ಬಟ್ ಇಲ್ಲಿ ನಮಗೆ ಎ ಸಿ ರೂಮ್ ಸ್ವಲ್ಪ ಕಾಸ್ಟ್ಲಿನೇ ಆಯಿತು. ಒಂದು ನೈಟ್ ಮಾತ್ರ. ನಿನ್ನೆ ರಾತ್ರಿ ಬಂದು ಇಲ್ಲಿ ಹಾಲ್ಟ್ ಆಗಿದ್ದು. ಇವತ್ತು ಸಾಯಂಕಾಲ ಸೇಮ್ ಅದೇ ಟೈಮು, ಅಂದರೆ ನೈನ್ ಫಿಫ್ಟೀನ್ಗೆ ನಾವು ಬಿಟ್ಕೊಡ್ಬೇಕು. ಬಟ್ ನಾವು ಡಿಸೈಡ್ ಮಾಡಿರೋದು ಏನಂತಂದರೆ ಡೈರೆಕ್ಟಾಗಿ ಇವಾಗ ರೆಡಿ ಆಗಿಬಿಟ್ಟು ಎಲ್ಲ ಪ್ಯಾಕ್ ಮಾಡಿಕೊಂಡು ಮೇಲ್ಗಡೆ ತಿರುಮಲಾಗೆ ಹೊಂಟೋಗೋಣ ಅಂತ. ತಿರುಮಲಾಗೆ ಹೋಗ್ಬಿಟ್ಟು ಫ್ರೀ ದರ್ಶನ ಏನಿದೆ ಅದಕ್ಕೆ ಹೊಂಟೋಗೋಣ ಅಂತ. ಫ್ರೀ ದರ್ಶನ ಅಲ್ಲೇ ನಿಮಗೆ ಟಿಫನ್ನು, ಊಟ, ಆಮೇಲೆ ಅದೇನಾದರೂ ಲೇಟ್ ಆಯಿತು ಅಂದರೆ ಅಲ್ಲೇ ಮನಿಕೊಳ್ಳೋಕೆ ವ್ಯವಸ್ಥೆನೂ ಮಾಡಿಕೊಡ್ತಾರೆ, ಅಲ್ಲೇ ಮನಿಕೊಬೋದು. ಸೊ ಕಾರಲ್ಲೇ ಲಗೇಜೆಲ್ಲ ಇರುತ್ತೆ, ಕ್ಲೀನಾಗಿ ಪಾರ್ಕ್ ಮಾಡ್ಬೋದು. ಸಿ ಆರ್ ಒ ಆಫೀಸ್ ಹಿಂದ್ಗಡೆನೇ ನೀವು ಪಾರ್ಕ್ ಮಾಡ್ಕೊಳ್ಳಿ. ನಾಳೆ ನಮಗೆ ತಾಯಿ ಪದ್ಮಾವತಿ ದೇವಸ್ಥಾನದ್ದು ನಮ್ಮದು ಟಿಕೆಟ್ ಇದೆ, ನಾಳೆ ನಾಳೆ ನೋಡೋಣ. ಸೊ ಇವಾಗೆಲ್ಲ ರೆಡಿಯಾಗಿ ಮಕ್ಕಳದೆಲ್ಲ ಸ್ನಾನ ಆಯಿತು, ಎಲ್ಲರದು ರೆಡಿ ಆಯ್ತಾ ಇದ್ದಾರೆ. ದೊಡ್ಡವರು ಇವಾಗ ಸ್ನಾನ ಮಾಡಬೇಕು, ಅವ್ರು ಮುಗಿಸ್ಕೊಂಡ ತಕ್ಷಣ ಇವಾಗ ಹೊರಡೋದೆ. ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. S L B residency A C non A C ಇಲ್ಲಿ ನಾವು ರೂಮ್ ಮಾಡಿದ್ದು. ಪರ್ ನೈಟ್ ನಾವು ಇದ್ದಿದ್ದು ಟ್ವೆಂಟಿ ಫೋರ್ ಅವರ್ಸ್ಗೆ ಟೂ ತೌಸಂಡ್ ರುಪೀಸು. ಪಕ್ಕದಲ್ಲಿ ಇನ್ನೂ ಕಾಸ್ಟ್ಲಿ ಎರಡೂವರೆ ಸಾವಿರ. ಸೊ ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ಟಿಫನ್ಗೆ ಹೋಗೋಣ ಅಂತ ಇದ್ದೀವಿ. ಈಗ ಟಿಫನ್ ಮುಗಿಸ್ಕೊಂಡು ಶ್ರೀನಿವಾಸಮ್ಮು ಮತ್ತು ಭೂದೇವಿ ಮತ್ತು ವಿಷ್ಣು ನಿವಾಸಂ ಈ ಮೂರು ಜಾಗದಲ್ಲಿ ಟಿಕೆಟ್ಸ್ ಕೊಡ್ತಾರೆ. ಫಸ್ಟು ಶ್ರೀನಿವಾಸಂ ಹತ್ರಕ್ಕೆ ಹೋಗೋಣ. ಮೆರಿಡಿಯನ್ ಹೋಟ್ಲಲ್ಲಿ ಇವಾಗ ಟಿಫನ್ ಮಾಡ್ತಾ ಇರೋದು ಬೆಳಗ್ಗೆ ಬಂದ ತಕ್ಷಣನೇ. ನಾನು ಪೊಂಗಲ್ ತರಿಸ್ಕೊಂಡಿದ್ದೀನಿ. ಪೊಂಗಲ್ಲು ಚಟ್ನಿ ಇದೇನೋ ಇದು. ಇವರು ಮೂರು ಜನ ಬಂದು, ನಮ್ಮ ಹೆಂಗಸರು ನಮ್ಮ ಇಬ್ಬರು ಮಕ್ಕಳು ಬಂದು ಮಸಾಲೆ ದೋಸೆ ಹೇಳವ್ರೆ. ಮಸಾಲೆ ದೋಸೆ ಟೋಟಲ್ ಬಿಲ್ ಎಷ್ಟೇ? ತ್ರೀ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಸಿಕ್ಸಾ? Three hundred and sixty six ಆಗುತ್ತೆ. ಬಟ್ ನೀಟ್ ಆ್ಯಂಡ್ ಕ್ಲೀನ್ ಆಗೈತೆ. ಒಳಗಡೆ ಹೋಗಿ ಕೂತ್ಕೊಂಡು ಎ ಸಿನಲ್ಲಿ ಖರ್ಚು ಮಾಡೋದಕ್ಕಿಂತ ಆಚೆ ಕಡೆ ನಿಂತ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡ್ಕೊಂಡು ನೋಡ್ಬೋದು. ಪೊಂಗಲ್ಲು, ಚಟ್ನಿ, ಸಾಂಬಾರ್ ಇದೆ ಸೇಮು. ನಾನು ನನ್ನ ಮಕ್ಕಳೆಲ್ಲ ಚಿಕ್ಕವನು ದೊಡ್ಡವನು ಇವರು ಎಲ್ಲ ಮಸಾಲೆ ದೋಸೆ ತೊಗೊಂಡವ್ರೆ. ಮಸಾಲೆ ದೋಸೆನೂ ಚೆನ್ನಾಗಿದೆ.
ಚಟ್ನಿ, ಸಾಂಬಾರ್, ಆಮೇಲೆ ಇನ್ನೊಂದು ಏನೋ ಚಟ್ನಿ ಕೊಟ್ಟಿದ್ದಾರೆ, ಮಸಾಲೆ ದೋಸೆ. ಏನ್ ಚಟ್ನಿ? ಕೆಂಪು ಚಟ್ನಿ ಅಂತ. ಸೊ ಕೆಂಪು ಚಟ್ನಿ ನಾನೀಗ ಸದ್ಯಕ್ಕೆ ಇದನ್ನ ತಿಂತಾ ಇದ್ದೀನಿ. ಟೋಟಲ್ ಇದ್ರದ್ದು bill three hundred and sixty six ಆಗೈತೆ, ಏನು ಮೋಸ ಇಲ್ಲ. ಇದೊಂದು ಸಿಕ್ಸ್ಟಿ ಫೈವ್ ರುಪೀಸ್ ಏನೋ ಆಯಿತು. ಇದೆಷ್ಟು ಅಂತ ನೋಡಿಲ್ಲ, ನಾನು ಬಿಲ್ ಹಾಕ್ತೀನಿ.
ಮಾಡಿ.
ಎಲ್ಲರೂ ಶ್ರೀನಿವಾಸಂ ಮತ್ತೆ ವಿಷ್ಣು ನಿವಾಸಂ ಹೋಗಿ ಟಿಕೆಟ್ ತಗೊಳ್ಳಿ ಅಂತಾರೆ. ದಯವಿಟ್ಟು ಆದಷ್ಟು ಅಲ್ಲಿಗೆ ಅವಾಯ್ಡ್ ಮಾಡಿ. ಯಾಕಂದ್ರೆ ಆ ಬಂದಿರೋರೆಲ್ಲ ಯಾತ್ರಿಗಳು ಅವರು ಸಹಜವಾಗಿ ಒಂದು ನಿಮಿಷ ಈ ಕಡೆ ದೇವಸ್ಥಾನದ ಹತ್ರ ಕ್ಲೋಸ್ ಮಾಡಿದ್ದಾರೆ. ನಾವು ಒಂದ್ ಸೆಕೆಂಡ್ ಹಂಗೆ ರೈಟ್ಗೆ ಹೋಗಿ ಅಂತ ಇತ್ತು, ಅಲ್ಲಿಗೆ ಹೋಗಿ ಹೋಗ್ಬೋದು, ಅಲ್ಲಿಂದಾನು ಹೋಗ್ಬೋದು ಅನ್ಸುತ್ತೆ. ಹಾ ಹೌದು, ಹೋಗ್ಬೋದು. ಹಾ ಅದಕ್ಕೆ ಶ್ರೀನಿವಾಸಮ್ಮ ಮತ್ತೆ ವಿಷ್ಣು ನಿವಾಸಂ ಹತ್ರ ಹೋಗ್. ಕೊನೆಗೂ ನಮ್ಗೆ ಸಿಕ್ಬಿಡ್ತು, ಟಿಕೆಟ್ ಸಿಕ್ತು. ನಾಳೆ ಎರಡು ಗಂಟೆಗೆ ಬೇ ಟಿಕೆಟ್ಸ್, ನಾಲ್ಕು ಗಂಟೆಗೆ ಈ ಕಡೆ ಬರೋ.
ಎಷ್ಟೊತ್ತಿಗೆ ಟೈಮ್?
ನಾಲ್ಕು ಜನಕ್ಕೂ ಟಿಕೆಟ್ ಸಿಕ್ತು ತಿರುಪತಿದು. ಆರಾಮಾಗಿ ಸಿಗುತ್ತೆ. ಆಧಾರ್ ಕೊಡಿ, ಮಕ ತೋರಿಸಿ ಟಿಕೆಟ್ ತಗೊಳ್ಳಿ. ಆಧಾರ್ ಕೊಡಿ, ಮಕ ತೋರಿಸಿ ಟಿಕೆಟ್ ತಗೊಳ್ಳಿ. ಎಲ್ಲಾರ್ದು ಆಯ್ತಾ? ಊರೇ ಭಯಾನಕ. ಕೊನೆಗೂ ನಮ್ಗೆ ಟಿಕೆಟ್ ಸಿಕ್ಬಿಡ್ತು. ನಾಳೆ ಎರಡು ಗಂಟೆಗೆ ನಮ್ಗೆ ಟಿಕೆಟ್ ಸಿಕ್ಕಿದೆ. ನಾವು ಬೆಳಗ್ಗೆ ಅರೌಂಡ್ ಎಷ್ಟೊತ್ತಿಗೆ ನಾವು ಅಲ್ಲಿ ಲೈನಲ್ಲಿ ನಿಂತಿದ್ದು? ಎಂಟು ಗಂಟೆಗೆ ಲೈನಲ್ಲಿ ನಿಂತ್ಕೊಂಡು, ಎಂಟಲ್ಲ ರೀ ಎಂಟೂವರೆ ಆಗಿತ್ತು ಹೆಚ್ಚು ಕಡಿಮೆ, ಒಂಬತ್ತು ಗಂಟೆಗೆ ಲೈನಲ್ಲಿ ನಿಂತ್ಕೊಂಡು ಕರೆಕ್ಟಾಗಿ ಎರಡು ಗಂಟೆ ಹದಿನೈದು ನಿಮಿಷ, ಹದಿನೇಳು ನಿಮಿಷ, ಇಪ್ಪತ್ತು ನಿಮಿಷ ಅನ್ಕೊಳ್ಳಿ, ಎರಡು ಇಪ್ಪತ್ತೇಳಕ್ಕೆ ನಮಗೆ ಟಿಕೆಟ್ ಸಿಕ್ತು. ಸೊ ನಾಳೆ ಎರಡು ಗಂಟೆಗೆ ನಾವು ನಿನ್ನೆ ಕೆಲವರು ಹೋಗಿದ್ರಂತೆ, ಹೋದ್ರೂ ಈ ಟೈಮಲ್ಲಿ ಎರಡು ಗಂಟೆ ಗಂಟೆ ಕಾದಿದ್ದು ಸಹ ಅವ್ರಿಗೆಲ್ಲ ಟಿಕೆಟ್ ಸಿಗ್ದೇನೆ ಆಗೋಯ್ತು ಅಂತ ಕಳಿಸ್ಬಿಟ್ರು. ಬರೀ ಹದಿನಾರು ಸಾವಿರ ಟಿಕೆಟ್ಸ್ ಮಾತ್ರ ಕೊಡೋವಂಥದ್ದು. ಸೊ ದೇವ್ರ ದಯೆಯಿಂದ ನಮಗೆ ಟಿಕೆಟ್ ಸಿಕ್ತು. ಈಗ ನಾಳೆ ಬೆಳಗ್ಗೆ ಎರಡು ಗಂಟೆಗೆ ದರ್ಶನ ಇದೆ. ಅದ್ರ ಮುಂಚೆ ಇವತ್ತು ಸಾಯಂಕಾಲ ಸ್ವಲ್ಪ ಹೊತ್ತು, ಈಗ ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಾಯಂಕಾಲದಷ್ಟೊತ್ತಿಗೆ ಅಕ್ಕಪಕ್ಕ ಇರುವಂತಹ ದೇವಸ್ಥಾನಗಳು ನಾನು ವಿಸಿಟ್ ಮಾಡ್ತೀನಿ, ಅದನ್ನ ನಿಮ್ಗೆ ತೋರಿಸ್ತೀನಿ. ಪ್ಲಸ್ ನಾಳೆ ಬೆಳಗ್ಗೆ ನಮ್ಮ ತಾಯಿ ಪದ್ಮಾವತಿ ದೇವಸ್ಥಾನಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಓಕೆ, ಮಿಸ್ ಮಾಡಬೇಡಿ, ಪ್ರತಿಯೊಬ್ರು ಕಂಟಿನ್ಯೂಸ್ ಆಗಿ ನೋಡಿ. ಆಂಧ್ರ ಸಿ ಎಂ ಅವ್ರು ಬಂದ್ಬಿಟ್ಟಿದ್ದಾರೆ. ಸೊ ಎಲ್ಲಾ ಕಡೆ ಫುಲ್ ಬ್ಲಾಕ್ ಆಗ್ಬಿಟ್ಟಿದೆ ನಮ್ಮ ಹೋಟ್ಲಿಂದ ಈ ಕಡೆಗೆ. ಈಗ ಕಪಿಲೇಶ್ವರಕ್ಕೆ ಹೋಗೋಣ ಅಂತ ಇದ್ದೀವಿ. ಅಲ್ಲಿ ಇಸ್ಕಾನ್ ಟೆಂಪಲ್ ಹತ್ರ ಹೋಗೋಣ ಅಂತ ಅಂದ್ರೆ ಅಲ್ಲೇ ಅವ್ರದ್ದು ಮೀಟಿಂಗು ಆಗಲ್ಲ. ಸೊ ಒಂದೆರಡು ಕಡೆ ಆ ಕಡೆ ಈ ಕಡೆ ಓಡಾಡ್ಕೊಂಡು ಬಂದ್ಬಿಟ್ಟು ನೋಡೋಣ. ಹೊಟ್ಟೆ ಹಸಿತಾ ಐತೆ, ಬೇರೆ ಕಡೆ ಹೋಗೋಣ ಇವಾಗ.
ఈ రెండు చెప్పేసా సార్.
అంటే నాన్ ఒకటి ఫైవ్ నాన్ ఇవ్వండి అండ్ పన్నీర్ బటర్ మసాలా ఇవ్వండి, దాల్ ఫ్రై ఇవ్వండి.
దాల్ ఫ్రై. సరే సార్.
సౌత్ ఇండియన్ థాలీ
ఖాళీ ఉందా?
ఖాళీ లేదు సార్.
ఖాళీ లేదా? పర్వాలేదు.
సరే.
ಇದು O T C. Beautiful. I have just came over here and I saw the this thing. Whenever you just come over to here, it is better to visit once here, because all the prices when compared to the other hotels which is inside the Tirupati is very costly. Uh, this is uh, well maintained, clear, clean ಆಗಿದೆ, ಚೆನ್ನಾಗಿದೆ. ಎ ಸಿ ರೆಸ್ಟೋರೆಂಟ್. ಆಚೆ ಕಡೆ ನಿಮಗೆ ಕಾಫಿ ಟೀಗೆ ಕುಡಿಯೋದಕ್ಕೆ ಜಾಗ ಎಲ್ಲ ಕ್ಲೀನಾಗಿ ಕೊಟ್ಟಿದ್ದಾರೆ. ಇಲ್ಲೂ ಅಷ್ಟೇನೆ. ಈಗ ನೋಡಿ, ನಾನು ರೋಟಿ, ಬಟರ್ ನಾನು, ನಾನು ಕುಲ್ಚಾ ಏನೇ ಇದ್ರು ಪ್ರೈಸಸ್ ನಾನು ಪ್ರೈಸ್ ಲಿಸ್ಟ್ ತೋರಿಸ್ತಾ ಇಲ್ಲ. I am showing you how the price is. ಇದನ್ನೇ ನಾನು ಒಳಗಡೆ ತಗೊಂಡ್ರೆ ಪ್ರೆಸೆಂಟ್ ನಾನು ಯಾವುದೋ ಒಂದು ಮಗು ಓ ಓ ಅಂತ ಕಿರಿಸ್ತಾ ಐತೆ. ಮೋಸ್ಟ್ಲಿ ತಿಂದ್ಬಿಟ್ಟು ಕಿರಿಸ್ತಾ ಇತ್ತೋ, ತಿಂದೆ ಕಿರಿಸ್ತಾ ಇತ್ತೋ ಗೊತ್ತಿಲ್ಲ. ಇಲ್ಲ ಇಲ್ಲ, ತಿಂದೇ ಕಿರಿಸ್ತಾ ಐತೆ. ತಿಂದ ಮೇಲೆ ಇನ್ನೂ ಜಾಸ್ತಿ ಕಿರ್ಚುತ್ತೇನೋ ಮೋಸ್ಟ್ಲಿ. ಇರಲಿ, let it be. So at present ನಾನೀಗ ನೋಡಿರೋಂಥದ್ದು ಒಳ್ಳೆ ಪ್ರೈಸ್ ಇದೆ, ಪರವಾಗಿಲ್ಲ. ಸ್ವಲ್ಪ ಔಟ್ಸ್ಕರ್ಟ್, ಸ್ವಲ್ಪ ಔಟ್ಸ್ಕರ್ಟ್ ಅಂತಂದ್ರೆ ನೀವು ತಿರುಪತಿಯಿಂದ ಲೆಫ್ಟಿಗೆ ಬಂದ್ರೆ ಓ ಟಿ ಸಿ ಅಂತ ಕೇಳಿ ನೋಡಿ. ಈ ಇದನ್ನ ಹಾಕಿ ಇದನ್ನ ಹಾಕಿ best price, neat and clean. And ಈ ಊಟದ ಟೈಮಲ್ಲಿ ಮಸಾಲೆ ಪುರಿ ತಿಂದ್ರೆ ಹೆಂಗಪ್ಪ, ನಾನ್ ಗೀನ್ ಎಲ್ಲ ಐತೆ ನೋಡಿ.
ನಾಲ್ಕು ತಿಂತೀವಿ, ಒಂದು ನಾಲ್ಕು ಜನ ಸೇರಿ ನಾಲ್ಕು ಜನ ಸೇರಿ.
ಹೆಂಗೆ ನಮ್ ಕತೆ. ನಮ್ಮ ನಮ್ಮ ಮೇಡಮ್ನವರು ಇವ್ರಿಗೆ ಮಸಾಲೆ ಪುರಿ ಬೇಕಂತೆ. ಹಾ, ನಿಮ್ಗೇನ್ ಸರ್? ಅಂಬಾನಿ. ಹಾ, ಅಮ್ಮ ಏನ್ ತರಿಸ್ತಾರ ಅದು. ಹ್ಮ್ ಇವ್ರು ಸಾಹೇಬ್ರು ಸೈಲೆಂಟ್ ಆಗಿ ಕೂತವ್ರೆ. ಏನ್ ಬೇಕ್ರಿ ನಿಮ್ಗೆ? ಹಾ, ಸೊ ಇದು ಮಧ್ಯಾಹ್ನದ ಊಟ ನಾವು ಇವಾಗ ಮಾಡ್ತಾ ಇದೀವಿ. It is time right ನಾವು ಸಿಕ್ಸ್ ಫಿಫ್ಟೀನ್. ಬೆಳಗ್ಗೆಯಿಂದ ನಾನು ಆಗಿರುವಂತಹ ಸಣ್ಣದಾಗ ನಿಮ್ಗೆ ಒಂದು ವಿವರಣೆ ಕೊಡ್ತೀನಿ. ಸೊ ನಾವು ಬೆಳಗ್ಗೆ ಸ್ನಾನ ಮುಗಿಸ್ಕೊಂಡಿದ ನಂತರ ಡೈರೆಕ್ಟ್ ಆಗಿ ನಾವು ಶ್ರೀನಿವಾಸಂ ಮತ್ತೆ ಆ, ವಿಷ್ಣು ನಿವಾಸಂ ಇದು ಎರಡಕ್ಕೂ ನಾವು ವಿಸಿಟ್ ಕೊಟ್ಟು, ನಾನು ಹೇಳೋದೇನಂತಂದ್ರೆ don't ever go to Vishnu Nivasam and Srinivasam for tickets. ನೀವು ಡೈರೆಕ್ಟ್ ಆಗಿ ಏನ್ ಮಾಡಿ ಬೆಟ್ರು, ನೀವು ಆ,
ಯಾವ್ದ್ರೆ ಅದು ಭೂದೇವಿ. ಭೂದೇವಿಗೆ ಹೋಗ್ಬಿಟ್ಟು ನೀವು ಟಿಕೆಟ್ಸ್ನ ಬುಕ್ ಮಾಡೋದಕ್ಕೆ ಹೋಗಿ. ಆದ್ರೆ ಆದಷ್ಟು ಬೇಗ ಹೋಗಿ ದಯವಿಟ್ಟು, ಯಾಕಂದ್ರೆ ಅಲ್ಲಿ ನಿಯರ್ಲಿ ಒಂದು ಸಿಕ್ಸ್ಟೀನ್ ತೌಸಂಡ್ ಮಾತ್ರ ಪರ್ ಡೇ ಕೊಡುವಂಥದ್ದು, ಜಾಸ್ತಿ ಕೊಡಲ್ಲ. ಸೊ ನಾವು ಅರೌಂಡ್ ಒಂದು ನೈನ್ ಓ ಕ್ಲಾಕ್ಗೆಲ್ಲ ನಾವು ಅಲ್ಲಿದ್ದೋ. ನಾವು ನೈನ್ ಓ ಕ್ಲಾಕ್ಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಎಷ್ಟೊತ್ತಿಗೆ ಹೋಗಿದ್ದು ನಾವು ಅಲ್ಲಿಗೆ?
Eight thirty.
Eight thirty. Tiffin ಮಾಡೋದಕ್ಕೆ ಎಷ್ಟೊತ್ತಿಗೆ ಆಯ್ತು
Seven thirty.
ಅಂದಾಜು ನೀವು ನೋಡ್ರಿ, ನೀವು ಎಷ್ಟೊತ್ತಿಗಾದ್ರೂ ಹೋಗಿ. ಆದ್ರೆ ಸಾರಿ ಸಾರಿ ನಾವು ಬಿಟ್ಟಿದ್ದು eight thirty nine o'clock, but ನಾವು ಅಲ್ಲಿ ಅದ್ರ ಪಕ್ಕದಲ್ಲೇನೆ ಕಾರ್ ಪಾರ್ಕಿಂಗ್ ಇದೆ ರೇ. ನಾವು ಅಲ್ಲಿ ಎಷ್ಟೊತ್ತಿಗಾದ್ರೂ ಹೋಗ್ಲಿ, ನಮ್ಗೆ ಅಲ್ಲಿ ಗೇಟ್ ಓಪನ್ ಆಗಿದೆ ಲೆವೆನ್ ಓ ಕ್ಲಾಕ್. ನೋಡಿ, ನೀವು ಎಷ್ಟೊತ್ತಿಗಾದ್ರೂ ಹೋಗಿ ಎಂಟು ಒಂಬತ್ತು ಗಂಟೆಗೆ ಹೋಗ್ಬಿಟ್ಟು ಏನೇ ಕಿರಿಸ್ತಾವನಪ್ಪ ಇವನಿಗೆ, ಏನೋ ಬಂದಿರೋದು ಇವನ್ಗೆ, ಏನು ಮಾಡೋಕ್ಕಾಗಲ್ಲ ಸಣ್ಣ ಮಕ್ಕಳು. ಸೊ ಅರೌಂಡ್ ಏಟ್ ಥರ್ಟಿಗೆ ನಾವು ಮನೆ ಬಿಟ್ಟು ಟಿಫನ್ ಮುಗಿಸ್ಕೊಂಡು ಅಲ್ಲಿ ಹೋದ್ರು ಸಹ I was just waiting for the door to open. The door has open nearly at eleven o'clock. Eleven ಓ ಕ್ಲಾಕ್ಗೆ open ಆಯಿತು. ಲೆವೆನ್ ಓ ಕ್ಲಾಕ್ ಇಂದ ನಾವು ಕೂತಿದ್ದು ಎರಡು ಗಂಟೆ ಗಂಟ ನಮಗೆ ಕಂಟಿನ್ಯೂಸ್ ಆಗಿ ಒಳಗಡೆನೆ ಫುಲ್ ಬಿಸಿ ಇತ್ತು. ಬಿಸಿ ಇದ್ದ ತಕ್ಷಣ ಆಧಾರ್ ಕಾರ್ಡ್ ತಗೊಂತಾರೆ, ಒಳಗಡೆ ಹೋದೋ ಪಟ್ ಅಂತ ಆಧಾರ್ ಕಾರ್ಡ್ ತಗೊಂತಾರೆ, ನಾವು ನಿಂತಿದ್ದ ಜಾಗದಲ್ಲೇ ಒಂದು ಫೋಟೋ ಹಿಡಿತಾರೆ, ಕ್ಯಾಮ್ರಾ ಚೂಡಂಡಿ ಅಂತ ಹೇಳ್ತಾರೆ. ಕ್ಯಾಮ್ರಾ ನೋಡಿ ಟಕ್ಕಂತ ನಿಮ್ಗೆ ಅವಾಗಿಂದ ಅವಾಗ ಸ್ಲಿಪ್ ಕೊಡ್ತಾರೆ. ನಿನ್ನೆ ನಮ್ ಜೊತೆ ಬಂದಿರೋಂಥವ್ರು ಮೀನ್ಸ್ ಕೆಲವರು ಇಲ್ಲ ಹೋಯ್ತೀನಿ ಅಂತ ಅಂದ್ಬಿಟ್ಟು ಕೆಳಗಡೆ ನಾವು ಫೋನ್ ಮಾಡಿದ್ರು. ಅವರು ನಿನ್ನೆ ಹೋಗಿ ಅಲ್ಲಿ ವಿಸಿಟ್ ಕೊಟ್ಟು ಲೆವೆನ್ ಓ ಕ್ಲಾಕ್ಗೆ ಕುತ್ಕೊಂಡಿದ್ದು ಸಹ ಟೂ ಓ ಕ್ಲಾಕ್ಗೆ ಟಿಕೆಟ್ ಆಗೋಯ್ತು ಅಂತ ವಾಪಸ್ ಬಂದ್ಬಿಟ್ರು. ಸೊ ಏನೇ ಆದ್ರೂ ಇದರಲ್ಲಿ ಭೂದೇವಿನಲ್ಲಿ ನಿಮಗೆ ಟಿಕೆಟ್ಸ್ ಚೆನ್ನಾಗಿ ಸಿಗುತ್ತೆ, ಈಸಿಯಾಗೂ ಸಿಗುತ್ತೆ. ಶ್ರೀನಿವಾಸಂ ಮತ್ತೆ ವಿಷ್ಣು ನಿವಾಸಂ ಹೋಗ್ಬೇಡಿ, ಯಾಕಂದ್ರೆ ಅಂದ್ರೆ ಅದು ರೈಲ್ವೆ ಸ್ಟೇಷನ್ ಅಕ್ಕಪಕ್ಕನೇ ಐತೆ. ಬಂದಿದ ತಕ್ಷಣ ಎಲ್ಲಿ ಸಿಗುತ್ತೆ ಟಿಕೆಟ್ ಅಂತ ಕೇಳ್ತಾರೆ ಎಲ್ಲಾರು. ಕೇಳಿದ ತಕ್ಷಣ ಸರ್ವೇ ಸಾಮಾನ್ಯವಾಗಿ ಎಲ್ಲ ಅಲ್ಲಿಗೆ ಹೊಂಟೋಯ್ತಾರೆ. ಸೊ ರಶ್ ಭಯಂಕರ ಐತೆ. ಆಮೇಲೆ ನಿಮ್ಮ ಹತ್ರ ಎಲ್ಲ ಕೇಳ್ಕೊಳ್ಳೋದು ಒಂದೇನೆ, ದಯವಿಟ್ಟು ನೀವು ತಿರುಪತಿಗೆ ಬರ್ತೀರಿ ಅಂತ ಅಂದ್ರೆ ಬೆಟರ್. ನಾನು ಇದನ್ನ ಬೇಕು ಅಂತಾನೆ I have not taken any tickets and those things, just to tell you how and what, ಯಾವ ತರ ನಿಮ್ಗೆ ಪ್ರಾಬ್ಲಮ್ ಬರ್ಬೋದು, ಯಾವ ತರ ನೀವು ಅದನ್ನ ಫೇಸ್ ಮಾಡ್ತೀರಾ, ಏನೇನ್ ಮಾಡುವಂಥ ಸಾಧ್ಯತೆಗಳಿದೆ ಅವಾಯ್ಡ್ ಮಾಡುವಂಥದ್ದು. ಸೊ ನಿನ್ನೆ ನಾವು ಮೇಲ್ಗಡೆ ಹೋದೋ, ನಮಗೆ ಟಿಕೆಟ್ ಕೌಂಟ್ರ್ ಕ್ಲೋಸ್ ಆಯಿತು, ರೂಮ್ಸ್ ಕ್ಲೋಸ್ ಆಯಿತು, ಪ್ರತಿಯೊಂದನ್ನು ಅನುಭವಿಸಿ ತಿರ್ಗಾ ಕೆಳಗಡೆ ಬಂದು ನಾವು ರೂಮ್ಸ್ ಮಾಡಿ ಪರ್ ಡೇ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ಗೆ ಟೂ ತೌಸಂಡ್ ರುಪೀಸ್ ಪೇ ಮಾಡಿದ್ವು. ತಿರ್ಗಾ ಇವತ್ತು ನಾವು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ, because ನಾಳೆ ಬೆಳಗ್ಗೆ ನಮಗೆ ಎರಡು ಗಂಟೆಗೆ ನಮಗೆ ತಿರುಪತಿದು ವೆಂಕಟೇಶ್ವರಂದು ದರ್ಶನಕ್ಕೆ ಅನುಮತಿ ಸಿಕ್ಕಿರೋಂಥದ್ದು. ಸೊ ಬೆಳಗ್ಗೆ ಹತ್ತು ಗಂಟೆಗೆ ನಮಗೆ ಪದ್ಮಾವತಿ ದೇವಸ್ಥಾನಕ್ಕೆ ನಮಗೆ ಅಲ್ಲೂ ಟಿಕೆಟ್ ಆಗಿದೆ. ಅಲ್ಲೋಗಿ ಪದ್ಮಾವತಿನ ದರ್ಶನ ಮಾಡಿಕೊಂಡು ಅದಾದ್ಮೇಲೆ ಅಲ್ಲೇ ಲಡ್ಡುಗಳು, ಅಲ್ಲೂ ಅಲ್ಲಿ ಲಡ್ಡುಗೂ ಮೇಲ್ಗಡೆ ಲಡ್ಡುಗೂ ಡಿಫ್ರೆನ್ಸ್ ಇದೆ. ಮೇಲ್ಗಡೆ ಲಡ್ಡು ಬಂದು ತುಪ್ಪದಲ್ಲಿ ಮಾಡಿರ್ತಾರೆ, ಪದ್ಮಾವತಿದು ಬಂದು ತುಪ್ಪದಲ್ಲಿ ಮಾಡಿರಲ್ಲ, ಸ್ವಲ್ಪ ಸಣ್ಣದಾಗೆ ಇರುತ್ತೆ, ಬಟ್ ಟೇಸ್ಟ್ ಸೇಮ್ ಇರುತ್ತೆ. ಮೇಲ್ಗಡೆ ಎಲ್ಲ ಸ್ವಲ್ಪ ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕ್ತಾರೆ, ಈ ಕಡೆ ಕೆಳಗಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಕಡಿಮೆ ಇರುತ್ತೆ. ಕಡಿಮೆ ಇರುತ್ತೆ ಅನ್ನೋದಕ್ಕಿಂತ ಇರೋದಿಲ್ಲ ಅಂತ ಅನ್ಸುತ್ತೆ ನನಗೆ. ಸೊ ನನ್ಗೆ ಗೊತ್ತಿರೋಂಥ ಮಾಹಿತಿ. ನಾಳೆನೂ ನಿಮ್ಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಪದ್ಮಾವತಿ ದೇವಸ್ಥಾನಕ್ಕೆ, ಆ ತಾಯಿ ದರ್ಶನ ಮಾಡಿರಂತೆ. ಆಮೇಲೆ ಮೇಲ್ಗಡೆ ನಮ್ಮ ತಂದೆ ವೆಂಕಟೇಶ್ವರನ ದರ್ಶನಕ್ಕೆ ಕರ್ಕೊಂಡು ಹೋಗ್ತೀನಿ. ಬಟ್ ಮೇಲ್ಗಡೆ ನಾವು ದರ್ಶನಕ್ಕೆ ಹೋಗುವಾಗ ಮೊಬೈಲ್ಗಳು it is not allowed. So ಎಷ್ಟು ಆಗುತ್ತೋ ಮ್ಯಾಕ್ಸಿಮಮ್ ಅಲ್ಲಿ ಗಂಟ ನಾನು ನಿಮಗೆ ತೋರಿಸ್ತೀನಿ. ತೋರಿಸಾದ್ಮೇಲೆ ಅದರದ್ದು ವಿವರಣೆ ನಿಮಗೆ ನಾನು ಕೊಡ್ತೀನಿ. ಓಕೆ, ಅಂದರೆ ಹೇಳಿದಿಕ್ಕೂ ಕೇಳಿದಿಕ್ಕೂ ಮಾತ್ರ ಐಟಮ್ಸ್ ಮಾತ್ರ ಬ್ಯೂಟಿಫುಲ್ ಐಟಮ್ಸ್ ಒಂದೊಂದೇ ತೋರಿಸ್ತೀನಿ ನೋಡಿ. ಇದು ಪನ್ನೀರ್ ಬಟರ್ ಮಸಾಲ, ಪ್ಲಸ್ ಇದು ದಾಲ್ ಫ್ರೈ, ಆಮೇಲೆ ನಾನ್, ಬಟರ್ ನಾನ್ ತಗೊಂಡಿಲ್ಲ, ನಾರ್ಮಲ್ ನಾನ್ ತಗೊಂಡೆ. ಎಲ್ಲ ಮಸ್ತಿದೆ. ಅದನ್ನು ಭಾಳ ಪೀಸಸ್ಸನ್ನು ಸಹ ಭಾಳ ದೊಡ್ಡದಾಗೇ ಇದೆ. ಫಾರ್ಟಿ ಫೈವ್ ರುಪೀಸ್ಗೆ ನಿಮಗೆ ಒಂದು ನಾನ್ ಸಿಗುತ್ತೆ ಅಂತಂದ್ರೆ ಮೋಸ ಇಲ್ಲ. ನೀವು ಅದನ್ನೇ ಆಚೆ ತಿಂತೀನಿ ಅಂತ ಅಂದ್ರೆ తీసుకురండి.
మీకు దాల్ వేయలేదు, వేస్తా దాల్. సరే.
నేను పెట్టుకుంటాను. Thank you. So it's beautiful, it's hygienic and very very beautiful. Orion ಅದು ಗ್ಯಾಪ್ನ ಇಟ್ಕೊಳ್ಳಿ, ಭಾಳ ಚೆನ್ನಾಗಿದೆ.
రైస్ ఐటమ్ ఉంది.
ఓకే, శుక్రవారం మీ మా ఇక్కడే చూసుకొని చెప్పండి, పర్వాలేదు.
శుక్రవారం, శనివారం, ఆదివారం, సోమవారం ఈ టైంలో ఫుల్ రష్ ఉంటుంది. ఈ టైంలో రాకూడదు.
ఓకే ఓకే
మీరు రావాలంటే మంగళవారం, బుధవారం, బేస్తవారం ఈ మూడు రోజులు ఖాళీగా ఉంటుంది.
ఓకే
మిగతా టైంలో అంతా ఫుల్ రష్ ఉంటుంది.
ఓకే.
అది ఆ టైంలో వస్తే బాగా దేవుని వాళ్ళు కూడా
చాలా మంచిగా ఉంటుంది. అప్పుడు ఖాళీగా కూడా ఉంటుంది.
ఉంటుంది.
సో
లాగి లాగి వేయరు, మెల్లిగా నిదానంగా పోవచ్చు.
ఇప్పుడు చాలా ఫాస్ట్గా ఉంటుంది.
ఫాస్ట్ ఫాస్ట్ లాగి లాగి పెట్టేస్తారు. అది మనకి ఇబ్బంది మనం మనం చూడలేము దేవుణ్ణి.
ಓಕೆ, ಅದೇ ಹೇಳಿದ್ದು ಶುಕ್ರವಾರ, ಶನಿವಾರ, ಮತ್ತೆ
శుక్ర, శని, ఆది, సోమవారం.
ಆದಿವಾರ ಮತ್ತೆ ಸೋಮವಾರ ಬರಬೇಡಿ, ದಯವಿಟ್ಟು ಬರಬೇಡಿ.
సోమవారం అవును.
ಇನ್ನು ಬರ್ಬೇಕಾಗಿರುವಂಥ ವಾರ ಯಾವುದು?
మంగళ, బుధవారం, బేస్తవారం.
ಮಂಗಳವಾರ, ಬುಧವಾರ, ಬೇಸ್ವಾರ ಅಂದ್ರೆ ಗುರುವಾರ ಆಯ್ತಾ. ಮಂಗಳವಾರ, ಬುಧವಾರ, ಗುರುವಾರ ಆರಾಮಾಗಿ ಬನ್ನಿ, ಒಳ್ಳೆ ದರ್ಶನ ಆಗುತ್ತೆ, ದೇವ್ರನ್ನ ನೋಡ್ಬೋದು, ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ಬೋದು, ತಳ್ಳಲ್ಲ ಎಳಿಯಲ್ಲ. ಆದ್ರೆ ದಯವಿಟ್ಟು ನಾನು ಹೇಳ್ದಂಗೆ ಬೇರೆ ವಾರಗಳಲ್ಲಿ ಬರಕ್ ಹೋಗ್ಬೇಡಿ. ಆಗ ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ಬರಬೇಡಿ. ಓಕೆ, ಹ್ಮ್ ಹ್ಮ್ ಬ್ಯೂಟಿಫುಲ್. ಸಾಕು. ಇದು ಮಶ್ರೂಮ್ ಫ್ರೈಡ್ ರೈಸು, ಬ್ಯೂಟಿಫುಲ್. ಇದು ಇದು ಅಷ್ಟೇ ಹಾಕೊಂಡಿರೋದು ವಿತ್ ರಾಯ್ತಾ. ಮಶ್ರೂಮ್ಸ್ ನೋಡಿ ಎಷ್ಟು ಕ್ಲೀನಾಗಿ, ಎಷ್ಟು ದಪ್ಪದಾಗಿ ಕ್ಲೀನಾಗಿ ಐತೆ. ಇದು ವರ್ತೆ. ಇದೆಲ್ಲ ಮೆನು ಐಟಮ್ಸ್ ಪ್ರತಿ ಒಂದು ವರ್ತು, ತಿನ್ನಿ ಆರಾಮಾಗಿ. I was very satisfied with the food. ಭಾಳ ಖುಷಿ ಆಯಿತು. ಎರಡು ದಿವಸದಲ್ಲಿ ಹೊಟ್ಟೆ ತುಂಬ ಕ್ಲೀನಾಗಿ ತಿಂದು, ಸ್ವಲ್ಪ ನಾನು ಹೇಳ್ದಂಗೆ taste and budget is beautiful. ಇವಾಗ ನನಗೆ ಸಾವಿರದ ಮುನ್ನೂರ ಅರವತ್ತೆರಡು ರೂಪಾಯಿ ಬಿಲ್ ಆಯಿತು. ಸೊ ನಾಲ್ಕು ಜನ ತಿಂದಿದ್ದೀವಿ ಅಂದ್ಕೊಳ್ಳಿ, ಎಷ್ಟಾಯಿತು? ಫೋರ್ ತ್ರೀ ಝ ಟ್ವೆಲ್ವ್ ಆಯಿತಾ? ಫೋರ್ ತ್ರೀ ಝ ಟ್ವೆಲ್ವ್ ಅಂತ ಅಂದರೆ ಒಬ್ರಿಗೆ ಮುನ್ನೂರು ರೂಪಾಯಿ ಊಟ ಅಂದ್ಕೊಳ್ರಿ. ಬ್ಯೂಟಿಫುಲ್ ಮಾತ್ರ. ನಾನು ಅದರಲ್ಲಿ ಮಾಮೂಲಿ ನಾನ್ ಅದೊಂದು ಎಂಟು ಒಂಬತ್ತು ತಗೊಂಡೆ ನಾನ್ಗಳು. ಆಮೇಲೆ ದಾಲ್ ಫ್ರೈ, ಪನ್ನೀರ್ ಬಟರ್ ಮಸಾಲ ನೋಡಿ, ನಿಮಗೆ ವಿತ್ ಚೀಟಿ ತೋರಿಸ್ತೀನಿ. ಓಕೆ, ಇದು ನಿಮಗೆ ನೋಡಿ, ಇದು ಆ ಹೋಟ್ಲ್ ಹೆಸರು ಅಕ್ಕಾಪುರಂ ಪಲ್ಲಿ, ಕಾರಕಂಬದಿ ರೋಡ್, ತಿರುಪತಿ. ಈ ರೆಸ್ಟೋರೆಂಟಿಗೆ ಬನ್ನಿ. ಓಕೆ, ಬ್ಯೂಟಿಫುಲ್ ಆಗಿದೆ. ಬಿಲ್ ನಂಬರ್ ಎಲ್ಲ ಇದೆ, ಪ್ರತಿಯೊಂದು ಇದೆ. So this was my bill right now, thousand three hundred sixty two thousand three hundred sixty two rupees. Beautiful food was beautiful. I was very satisfied with the food, and the way they have treated is also very good. That is what I am saying. Thank you. ಈ ಹೋಟೆಲ್ ಚೆನ್ನಾಗೈತೆ, ಊಟನೂ ಚೆನ್ನಾಗೈತೆ. ನಾನು ವಸತಿ ಇದೆಯಾ ಅಂತ ಕೇಳಿದೆ, because I have gone from somewhere else where ಅದು Woodland hotel or something like that, that was costly. Orion ಜ್ಞಾಪಕ ಇಟ್ಕೊಳ್ಳಿ, ನಮ್ಮ ಮೇನ್ ನೇಮ್ is Orion. Orion ఎక్కడ ఉంది అది? ఓరియన్ మీరు లాడ్జ్ ఏంటి
Kapil తీర్థం నుంచి రైట్ సైడ్ వస్తుంది. కపిల్ తీర్థం దగ్గర ఉంది కదా, రైట్ సర్కిల్, Nandi circle, Nandi circle, Nandi circle.
కొద్దిగా కొద్దిగా Nandi circle ఉంది. అక్కడ పోతే అక్కడ లాడ్జ్ కూడా ఉంది. Please do visit once, because my taste was good, my my way of uh, the, the people over here. These are the staff. Just show them, show them all. They are uh, all over here. They are very nice and very beautiful. Uh, he's waving the hands. Just show him again, once again. Show him once again. Yeah, everybody is very, very calm and very good. My food was. How is the food? Since from two days. Telugu wala?
Hindi Hindi.
Hindi wala? Hindi wala hai? कहाँ के रहने वाले? कहाँ के रहने वाले हैं?
Maharashtra.
Maharashtra के आमची मुंबई.
Maharashtra. आमची मुंबई.
हाँ, these guys are from Mumbai.
Only
Uh, how is the food here?
Paneer.
This is the first time I am eating so nice food since from two days. After Bangalore, when I visited whole lot of places, सब मैंने देखा यहाँ पे होटल, कहीं पे भी मुझे पसंद नहीं आया।
नहीं आया.
यहाँ पे पेट भर के खाया और पैसा भी ठीक है।
एक नंबर, एक नंबर, एक नंबर.
That is what I, I just wanted to say from the soul and heart that the food is very good, very nice. Please do visit once. I am not uh, giving any advertisement. I am saying from my soul. ನಾನು ಏನು ಹೇಳ್ತಾ ಇದ್ದೀನಿ, ನನ್ಗೆ ಅನ್ಸಿದ್ನ ಹೇಳ್ತಾ ಇದ್ದೀನಿ. So just visit once and you will be happy with the food and also with the bill and also with the nature of the people over here. They are not waiters, they are the brothers and sisters. That is what I am going to say. ಇರೋ ಇಸ್ಕಾನ್ ಟೆಂಪಲ್ನ ಒಂದ್ಸತಿ ಭೇಟಿ ಮಾಡಿ, ಬಹಳ ಚೆನ್ನಾಗಿದೆ. ಈಗ ಇಸ್ಕಾನ್ ಟೆಂಪಲ್ ಹತ್ರಕ್ಕೆ ಬಂದಿದ್ದೀನಿ. ಇಸ್ಕಾನ್ ಟೆಂಪಲ್ ಹಿಂದ್ಗಡೆ ಎಂಟ್ರೆನ್ಸ್ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ ಇಸ್ಕಾನ್ ಟೆಂಪಲ್ಗೆ. ನೋಡಿ, ಎಲ್ಲಾ ದರ್ಶನಕ್ಕೆ ಬಂದಿರ್ತಾರೆ ಇಲ್ಲಿ, ಎಲ್ಲಾ ಕಡೆಯಿಂದನೂ ಬರ್ತಾರೆ. ಇಲ್ಲಿ ಎಂಟ್ರೆನ್ಸು ಇಸ್ಕಾನ್ ಟೆಂಪಲ್ ನೋಡಿ. ಈ ಕಡೆ ಬಂದು ರಿಸೆಪ್ಷನ್ ಇದೆ, ಬಹಳ ದೊಡ್ಡದಾಗಿದೆ. ಈ ಕಡೆ ಟೆಂಪಲ್, ವೇ ಟು ಟೆಂಪಲ್ ಅಂತ ಇದೆ ನೋಡಿ. ಓಕೆ ನೋಡಿ ನೋಡಿ ಎಷ್ಟು ದೊಡ್ಡದಾಗಿದೆ, ಬೃಹತ್ಕಾರವಾಗಿ ಬಹಳ ಬ್ಯೂಟಿಫುಲ್ ಆಗಿ ಕಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ. ನೋಡಕ್ಕೆ ಕಣ್ಣು ಸಾಲಲ್ಲ, ಎರಡು ಕಣ್ಣು ಸಾಲಲ್ಲ ನೋಡೋದಿಕ್ಕೆ.
ನಮ್ ಚಿಕ್ಕವನು ಆಟ ಆಡ್ತಾವನು. ಹಾ, ಮೇಡಮ್ನವರು, ನಮ್ ದೊಡ್ಡ ಮಗ. ಎಸ್, ನಡೀರಿ ನಡೀರಿ ನಡೀರಿ, ಕಮಾನ್ ಕಮಾನ್ ನಡೀರಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಬನ್ನಿ ಹೋಗೋಣ, ಒಳಗಡೆ ಹೋಗೋಣ. Let's go inside. ಹತ್ಕೊಂಡು ಎಲ್ಲ ಹೋಗ್ತಾ ಇದೀವಿ. ಜೊತೆಲಿ ದರ್ಶನ ಮಾಡೋಣ. ಹಾಲ್ ಒಳಗಡೆ ಮೊಬೈಲ್ ಅಲೋ ಇಲ್ಲ, ಸೊ ಮೋಸ್ಟ್ ಪ್ರಾಬಬ್ಲಿ ನಾನು ಆಫ್ ಮಾಡ್ತೀನಿ. ಕೆಲವು ಆದ್ರೆ ಫೋಟೋಸ್ ತಗೊಂತೀನಿ, ಇಲ್ಲಾಂದ್ರೆ ಆಗಲ್ಲ. ಇಲ್ಲಿಗೆನೆ ಸ್ಟಾಪ್ ಆಗುತ್ತೆ ಮೋಸ್ಟ್ಲಿ. ಅವರೇ ಹೇಳ್ತಾರೆ ಫೋಟೋಸ್ ತೆಗಿಬೇಡಿ ಅಂತ. ಬಹಳ ಚೆನ್ನಾಗಿದೆ. ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಟೆಂಪಲ್ ಇದೆ. ಎಂಟ್ರೆನ್ಸ್ ನೋಡಿ, ಎಂಟ್ರೆನ್ಸ್ ಅಲ್ಲಿ ದೇವರು. ಇಲ್ಲಿಂದ ಮೇಲ್ಗಡೆಗೆ ಹೋಗ್ಬೇಕು. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಹಿಂಗ್ ಹೋಗ್ಬೇಕು. ವಾಪಸ್ ಹೋಗ್ಬೇಕು. చాలా ದೂರ ಫೋಟೋ ತೆಗಿಯಂಗಿಲ್ಲ ಅಂತೆ.
ಬನ್ನಿ.
ಕೃಷ್ಣ.